ನಮ್ಮ ಅಜ್ಜಿ ಮಾಡ್ತಾಯಿದ್ದಿದ್ದು ಒಂದು ಸಾರು ಹೇಳ್ಕೊಡ್ತಾ ಇದ್ದೀನಿ. Welcome to Viju's Kitchen. ನಾನು ವಿಜಯಲಕ್ಷ್ಮಿ, ನಮಸ್ಕಾರ. ಈಗ ಹೀರೆಕಾಯಿ ಎರಡು ತೊಗೊಂಡಿದ್ದೀನಿ. ಅದನ್ನು ಎರ್ದ್ಬಿಟ್ಟು ಒಂದು ಸ್ವಲ್ಪ ಸಿಪ್ಪೆ ಎಲ್ಲ ಎರ್ಕೊಳ್ಳಿ. ಒಂದು ಬ ಅರ್ಧ ಬಟ್ಲಷ್ಟು ತೊಗರಿಬೇಳೆ, ಹೀರೆಕಾಯಿ, ಟೊಮೆಟೊ, ಈರುಳ್ಳಿ, ಜೀರಿಗೆ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನನೂ ಹಾಕಿ ಒಂದು ಎರಡು ವಿಷಲ್ ಬರೆಸ್ಕೊಳ್ಳಿ. ಇದನ್ನು ನಾ ಹಸಿಮೆಣ್ಸಿನ್ಕಾಯಿನೇ ಸಪ್ರೇಟಾಗಿ ತೆಗೆದು ಈ ಬೇಳೆ ಎಲ್ಲ ಮಸ್ಕೊಳ್ಳಿ. ಈ ಥರ ಮಸ್ಕೊಳ್ಬೇಕು. ಜಾರ್ಗೆ ಒಂದೂವರೆ ಸ್ಪೂನಷ್ಟು ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕಿ ರುಬ್ಕೊಳ್ಬೇಕು. ರುಬ್ಬಿ ಇದನ್ನು ಹಾಕಿ ಒಂದು ಕುದಿಸ್ಕೊಳ್ಳಿ. ಉಪ್ಪು ರುಚಿಗೆ ಉಪ್ಪು ಹಾಕ್ಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ, ಒಂದು ನಾಲ್ಕು ಎಸ್ಳು ಬೆಳ್ಳುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವು, ಇಂಗು ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರೋ ಒಂದು ಮಸ್ಕಾಯಿ ರೆಡಿ ಆಗುತ್ತೆ. ಬಿಸಿ ಮುದ್ದೆಗಂತೂ ಸೂಪರಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹೇಳಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಚಾನಲ್ನ. Thank you very much.